ನಮಸ್ಕಾರ ಪ್ರಿಯ ವೀಕ್ಷಕರೇ, AKG TV channel ವತಿಯಿಂದ ನಿಮ್ಮ ಡಾಕ್ಟರ್ HM krishnamurthy. ನಾನು Kempegowda ಅಭಿವೃದ್ಧಿಯ ಪ್ರಾಧಿಕಾರದ ನಾಮನಿರ್ದೇಶಕನಾಗಿ 2 ಬಾರಿ ಆಯ್ಕೆಯಾಗಿದ್ದೇನೆ. ನಟ ಚೇತನ್ ಅವರು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಶ್ರೀ ಕೆಂಪೇಗೌಡರ ಬಗ್ಗೆ ಹಗುರವಾದ ಮಾತುಗಳನ್ನಾಡಿರೋದು ಕಂಡುಬಂದಿದೆ. ಕೆಂಪೇಗೌಡರು ಉಳಿಗಮಾನ್ಯ ಜಾತಿಗಳಿಂದ ಪ್ರಭಾವಿತರಾಗಿದ್ದಾರೆ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಈ ವಿಷಯ ಯಾಕೆ ಪ್ರಸ್ತಾಪ ಮಾಡಿದರು ಅದರ ಬಗ್ಗೆ ನಮಗೆ ಗೊತ್ತಿಲ್ಲ. ಅವ್ರಿಗೆ ಏನು ಗೊತ್ತಿದೆಯೋ ಅದು ಯಾರಿಗೂ ತಿಳಿಸಿ ಹೇಳಿಲ್ಲ, ಬಟ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಜನರ ಅಭಿಪ್ರಾಯಕ್ಕೆ, ಜನರ ಹೃದಯಕ್ಕೆ ನೋವಾಗುವಂಥ ಒಂದು ಹೇಳಿಕೆ. ಇದು ಖಂಡನೀಯ ಅಂತ ಹೇಳಕ್ಕೆ ಬಯಸ್ತೇನೆ. ನೀವು ಮಾಡ್ತಾ ಇರೋ ಅವಮಾನ ಒಬ್ಬ ಜನಸಾಮಾನ್ಯರಿಗಲ್ಲ, ಒಬ್ಬ ದೈವ ಸಂಭೂತವಾಗಿ ಈ ನಾಡನ್ನು ಕಟ್ಟಂಥವ್ರು. ಇವತ್ತು ನೀವು ನಾವು ಎಲ್ಲರೂ ಇವತ್ತಿದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ಬೆಂಗಳೂರು ನಿರ್ಮಾತೃ Magadi ಕೆಂಪೇಗೌಡರು. ಇವತ್ತು ಅವ್ರು ಹಾಕಿದ ಕೆರೆಗಳು, ಅವರು ಕಟ್ಟಿದ್ದಂಥ ದೇವಸ್ಥಾನಗಳು, ಅವರು ಕೊಟ್ಟಂಥ ವ್ಯವಸಾಯದ ಆದ್ಯತೆಗಳು, ಮತ್ತು ಅವರು ನಡೆದುವಂಥ ರೀತಿಗಳು, ಎಲ್ಲರೂ ಸೇರಿ ಜೀವನವನ್ನು ಮಾಡುವಂಥ ಪ್ರಕ್ರಿಯೆಯನ್ನು ಕಂಡಿಡಿದಂಥವ್ರು. ಅಂಥ ಒಬ್ಬ ಧೀಮಂತ ನಾಯಕನಿಗೆ ನೀವು ಹೇಳಿಕೆ ಕೊಡ್ತಿರಲ್ಲ, ಅದು ಉರುಳಿಗಮಾನ್ಯ ಜಾತಿಗಳಿಂದ ಪ್ರಭಾವಿತರಾದವರು. ಯಾವ ಜಾತಿ ನೋಡಿದ್ರಿ ಅವರು? ಯಾವ ಜಾತಿನೂ ನೋಡಿಲ್ಲ, ಎಲ್ಲ ಜಾತಿನೂ ಒಂದೇ ಅಂತ ಹೇಳಿ ಈ ನಾಡಿಗೆ ಕೊಡುಗೆ ಕೊಟ್ಟಂಥ ಕೆಂಪೇಗೌಡರ ಬಗ್ಗೆ ನೀವು ಯಾವಾಗಲೂ ಅಭಾರಿಗಳಾಗಿರಬೇಕಾಗ್ತದೆ. ಅದನ್ನು ಬಿಟ್ಟು ಬೇರೆ ವಿಷಯಗಳು ಮಾತಾಡಿದಾಗ ಅದು ನಿಮಗೆ ಶೋಭೆ ಇಲ್ಲ ಅಂತ ಹೇಳುವ ಮುಖೇನ ಮುಂದೆ ಏನಾದರೂ ಕೆಂಪೇಗೌಡರ ಬಗ್ಗೆ ಅವಹೇಳನ ಹೇಳಿಕೆಯನ್ನು ಕೊಟ್ಟರೆ ಇದರ ಪ್ರತಿಫಲವನ್ನು ನೀವು ಅನುಭವಿಸ್ಬೇಕಾಗ್ತದೆ. ಈ ರಾಜ್ಯದ ಜನತೆ ಕೆಂಪೇಗೌಡರ ಬಗ್ಗೆ ಅಪಾರವಾದ ನಂಬಿಕೆ, ವಿಶ್ವಾಸ, ಅವರು ಬಿಟ್ಟಂಥ ಕೊಡುಗೆಗಳು, ಅವರೊಬ್ಬರು ಧೀಮಂತ ನಾಯಕರಲ್ಲದೆ ಅವರು ಶ್ರೀಮಂತ ಹೃದಯವುಳ್ಳವರು ಅನ್ನುವಂಥ ವಿಷಯವನ್ನು ಗಣ್ಯಾದಿ ಗಣ್ಯರು, ಹಿರಿಯರು, ಚಿಂತಕರು ಎಲ್ಲರೂ ವರ್ಣಿಸಿದ್ದಾರೆ. ಆದರೆ ನೀವು ಈ ಕೆಂಪೇಗೌಡರ ಬಗ್ಗೆ ಹಗುರವಾಗಿ ಮಾತಾಡಿರೋದು ಬಹಳ ಖಂಡನೀಯ, ಖಂಡನೀಯ, ಖಂಡನೀಯ. ಆ ರೀತಿ ಕೆಂಪೇಗೌಡರು ಈ ಒಂದು ರಾಜ್ಯಭಾರವನ್ನು, ಈ ಆಡಳಿತವನ್ನು ಮಾಡಿದರೆ ಬೆಂಗಳೂರಿನಲ್ಲಿ ಕೋಟೆ ಕಟ್ತಿರ್ಲಿಲ್ಲ. ರೈತರು ತರುವಂಥ ಬೆಳೆಗಳನ್ನಾಗಲಿ ಧಾನ್ಯಗಳನ್ನು ಮಾರಲು ಮಾರುಕಟ್ಟೆಯನ್ನು ಬೆಂಗಳೂರಲ್ಲಿ ಕಟ್ತಾ ಇರಲಿಲ್ಲ. ಆದರೂ ಅದರ ಜೊತೆಯಲ್ಲಿ ದಿವ್ಯ ದೃಷ್ಟಿಯಿಂದ ದೂರದೃಷ್ಟಿ ಉಳ್ಳವರಾಗಿ bengaluru ನಗರದಲ್ಲಿ 64 ಪೇಟೆಗಳನ್ನು ಕಟ್ಟಿದ್ರು. ಕಾಟನ್ ಪೇಟೆ, ಅರ್ಲೆಪೇಟೆ, ಚಿಕ್ಕಪೇಟೆ, ದೊಡ್ಡಪೇಟೆ, ಕುಂಬಾರಪೇಟೆ, ಅರ್ಲೆಪೇಟೆ, ಗಾಣಿಗರಪೇಟೆ, ತರಗಪೇಟೆ, ಹೀಗೆ 64 ನಮ್ಮ ಅವರ ಕುಲಕಸುಬಿಗೆ ಅನುಗುಣವಾಗಿ ಒಂದು ನಗರದಲ್ಲಿ ಪ್ರಪ್ರಥಮವಾಗಿ ಮಾಡಿದಂಥ ಧೀಮಂತ ನಾಯಕ Magadi ಕೆಂಪೇಗೌಡರು. ಇಷ್ಟೆಲ್ಲ ಸಿದ್ಧಾಂತಗಳು, ವೇದಾಂತಗಳು ಎಲ್ಲ ಹೇಳುವಂಥ ನೀವು ಅವರ ಬಗ್ಗೆ ಕಿಂಚಷ್ಟು ತಿಳಿಯದೆ ಹಗುರವಾಗಿ ಮಾತನಾಡಿರೋದು ಇದು ಎಲ್ಲರ ಭಾವನೆಗೆ ಧಕ್ಕೆ ತರುವಂಥ ವಿಷಯ. ನೀವು ಯಾವುದಾದ್ರೂ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಾದ್ರೆ ಮೊದಲಿಗೆ ನಿಮ್ಮ ಚರಿತ್ರೆಯನ್ನು ಹೇಳಿ. ನಿಮ್ಮ ತಾತ ಯಾರು ಒಳ್ಳೇದು ಮಾಡಿದ್ರು, ನಿಮ್ಮ ಅಪ್ಪ ಯಾರು ಒಳ್ಳೇದು ಮಾಡಿದ್ರು, ನೀವು ಯಾರು ಒಳ್ಳೇದು ಮಾಡಿದ್ರಿ, ಇದನ್ನು ಹೇಳಿ ಫಸ್ಟು, ಜನಕ್ಕೆ ಗೊತ್ತಾಗಲಿ ನಿಮ್ಮ ಸಾಧನೆಗಳು, ನಿಮ್ಮ ವಂಶದ ಸಾಧನೆಗಳು. ಸಾಧನೆ ಮಾಡಿರೋರ ಬಗ್ಗೆ ನೀವು ಅವಹೇಳನಕಾರಿ ಹೇಳಿಕೆಯನ್ನು ಕೊಡೋದು ಬಹಳ ತಪ್ಪಾಗ್ತದೆ. ನೀವು ಒಬ್ಬ ನಾಯಕನಾಗಿ ಜನಕ್ಕೆ ಒಂದು ಸಂದೇಶವನ್ನು ಕೊಡುವಂಥ ಸ್ಥಾನದಲ್ಲಿದ್ದು ಒಬ್ಬ ಧೀಮಂತ ನಾಯಕನಿಗೆ ಇವತ್ತು ಎಲ್ಲ ದೇಶಗಳು ಗಮನಿಸುವಂಥ ಒಂದು ಧೀಮಂತ ನಾಯಕನಾದ Magadi ಕೆಂಪೇಗೌಡರು ಬೆಂಗಳೂರು ನಿರ್ಮಾತೃಗೆ ನೀನು ಅವಹೇಳನಕಾರಿ ಮಾಡ್ತಾ ಇರೋದು ಅದು ಖಂಡನೀಯವಾಗಿದೆ. ಇದನ್ನು ನೀವು karnataka ದ ಜನರ ಮುಂದೆ ಕ್ಷಮೆ ಯಾಚಿಸಬೇಕು. ಒಂದು ವೇಳೆ ನೀವು ಇದನ್ನೇ ಮುಂದುವರಿಸಿದ್ರೆ ಕೆಂಪೇಗೌಡರ ವಂಶಜರಾಗಿ ನಾವೆಲ್ಲರೂ ಇದ್ದೀವಿ, ಹೋರಾಟಕ್ಕೂ ನಿಂತ್ಕೋತೀವಿ, ಪ್ರತಿಭಟನೆ ಮುಖೇನ ಎಚ್ಚರಿಕೆಯನ್ನು ಕೊಡ್ತೀವಿ. ಆದಷ್ಟು ಬೇಗ ಒಳ್ಳೆಯ ಒಂದು ಮಾತಾಡಿ, ಜನರಲ್ಲಿ ಕ್ಷಮಾಪಣೆ ಕೇಳಿ, ಒಳ್ಳೆಯದಕ್ಕೆ ಆದ್ಯತೆಯನ್ನು ಕೊಡಿ. ಎಲ್ಲರ ಮೇಲೆ ಎಲ್ರಿಗೂ ಗೌರವ ಇದೆ. ಗೌರವ ತಪ್ಪಿದಾಗ ಯಾರೂ ನಿಮಗೆ ಗೌರವ ಕೊಡೋದಿಲ್ಲ. ಇದಕ್ಕೆ ನಿಮ್ಮ ಉತ್ತರ ಪ್ರತಿಕ್ರಿಯೆ ಒಳ್ಳೆಯದಾಗಿರಲಿ. ಯಾವ ಮನುಷ್ಯ ತಪ್ಪು ಮಾಡ್ತಾನೆ ಅದನ್ನು ಸರಿ ಮಾಡಿಕೊಂಡ್ರೆ ಅವನಿಗೆ ಶ್ರೇಯಸ್ಸು, ಆಯಸ್ಸು ಮತ್ತು ಜನರ ಅಭಿಪ್ರಾಯ, ಮನ್ನಣೆ ಎಲ್ಲವೂ ಸಿಗ್ತದೆ. ನಮಸ್ಕಾರ.